ನಮಸ್ಕಾರ, ನನ್ನ ಹೆಸರು ಧರ್ಮಪ್ರಸಾದ್ ಅಂತ ಹೇಳಿ. ನಾನು ನಿಮ್ಮ ಮುಂದೆ ನಿಂತಿರುವಂಥದ್ದು ಇವತ್ತು ವ್ಯವಸ್ಥೆಯನ್ನು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ದುರುಪಯೋಗ ಪಡಿಸ್ಕೊಳ್ಳೋಕೆ ಸಾಧ್ಯನಾ ಅಂತ ಹೇಳಿ ನಿಜವಾಗ್ಲೂ ಆಶ್ಚರ್ಯ ಅನಿಸುತ್ತೆ. ಯಾವುದೋ ಒಂದು ಧರ್ಮಸ್ಥಳದ ಊರಿಗೆ ಮಾತ್ರ ಸೀಮಿತನೋ, ಕರ್ನಾಟಕಕ್ಕೆ ಸೀಮಿತನೋ, ಭಾರತಕ್ಕೆ ಸೀಮಿತನೋ ಆಗಿಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಒಂದು ವ್ಯವಸ್ಥೆಯನ್ನು ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಸಾಧ್ಯನಾ ಅನ್ನುವಂಥದ್ದು ನನ್ನ ಪ್ರಶ್ನೆ. ಇದರೊಳಗಡೆ ಏನು ಅನಾಮಿಕಾ ಮತ್ತು ಸುಜಾತ ಭಟ್ ಅವರು ಸುಳ್ಳು ಕತೆಗಳನ್ನು ಕಟ್ಟಿ ಎಷ್ಟೊಂದು ಆ್ಯಕ್ಟರ್ಗಳಾಗಿ ಮಾತ್ರ ಭಾಗವಹಿಸಿದ್ದಾರೆ. ಇವರೆಲ್ಲ ಬೇಸ್ ಲೆವೆಲಲ್ಲಿ ಏನು ಎಕ್ಸಿಕ್ಯೂಟ್ ಆಗಬೇಕಲ್ಲ ಒಂದು ವ್ಯವಸ್ಥಿತವಾದಂಥ ಷಡ್ಯಂತ್ರ, ಆ ಷಡ್ಯಂತ್ರದ ಆ್ಯಕ್ಟರ್ಗಳಷ್ಟೇ. ಇದರೊಳಗಡೆ ನಾವು ನೋಡಬೇಕಾಗಿರುವಂಥದ್ದು, ನಾವು ಸ್ನೇಹಿತರೆ ನೋಡಬೇಕಾಗಿರುವಂಥದ್ದು ಇಷ್ಟೇ. ಈ ಒಂದು ಇಷ್ಟೊಂದು ವ್ಯವಸ್ಥೆಯನ್ನು ದುರುಪಯೋಗ ಮಾಡ್ಕೊಳ್ಳಿಕ್ಕೆ ಅವನು ಯಾರು ಅನಾಮಿಕಾ CN Chinnaiah ಅಂತ ಅವನ ಹೆಸರು ಹೇಳ್ತಾ ಇದ್ದಾರೆ. ಸುಜಾತ ಭಟ್ಟಿಗೆ ಸಾಧ್ಯನಾ ಇದು? ಈ ಪ್ರಮಾಣದಲ್ಲಿ ಒಂದು ಅಧಿಕಾರ ವ್ಯವಸ್ಥೆಯ ದುರುಪಯೋಗ ಮಾಡ್ಕೊಳ್ಬೇಕು ಅಂದರೆ ಇದರೊಳಗಡೆ ಒಂದು ವ್ಯವಸ್ಥಿತವಾದಂಥ ಷಡ್ಯಂತ್ರ ಇರಲೇಬೇಕು. ಇದ್ದರೆ ಮಾತ್ರ ಇದು ಮಾಡೋಕ್ಕೆ ಸಾಧ್ಯ. DK Shivakumar ಅವರೇ ಸದನದೊಳಗಡೆನೆ ಹೇಳಿದ್ದಾರೆ, ಇದು ಒಂದು ಬಹಳ ದೊಡ್ಡ ಷಡ್ಯಂತ್ರ, ಇದನ್ನು ಬ್ರೇಕ್ ಮಾಡಬೇಕಾಗಿರೋರು ಯಾರು? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನೋಡೋದಕ್ಕೆ ಇಡೀ ಜಗತ್ತಿಗೆ ಆ ಭೀಮಾ ಅಂತ ಹೆಸರಿಟ್ಕೊಂಡು ಅಂಬೇಡ್ಕರ್ಗೆ ಅವಮಾನ ಮಾಡಿದಂಥ ಈ ವ್ಯಕ್ತಿಗಳು ಅವನಿಗೆ ಹೆಸರಿಟ್ರಲ್ಲ, ಆ ಅನಾಮಿಕಾ, ಸುಜಾತ ಭಟ್, ಇದು ಸಮಾಜಕ್ಕೆ ಕಾಣಿಸ್ತಾ ಇದೆ. ಇವರ ಹಿಂದ್ಗಡೆ ಇರ್ತಕ್ಕಂಥವ್ರು ಯಾರು? ಸೆಕೆಂಡ್ ಲೇಯರು ಕೂಡ ಜಗತ್ತಿಗೆ ಕಾಣ್ತಾ ಇದೆ ಅನ್ಬೋದು. ಈ ತಿಮ್ರೋಡಿ ಗ್ಯಾಂಗ್ ಅಂತ ಬೇಕಾದ್ರೆ ಅದಕ್ಕೆ ಹೆಸರಿಡೋಣ. ತಿಮರೋಡಿ, ಮೊಹಮ್ಮದ್ ಸಮೀರ್, ಹಾಗೆ ಮಟ್ಟಣ್ಣ, ಜಯಂತ್, ಇವರೆಲ್ಲ ಸೆಕೆಂಡ್ ಲೇಯರಿನ ಒಂದು ಗ್ಯಾಂಗ್ ಇದು. ಈ ಗ್ಯಾಂಗಿಗೆ ಬೆನ್ನೆಲುಬಾಗಿ ನಿಂತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಈ ದೇಶದ ನಮ್ಮ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ನಡೀತಾ ಇರ್ತಕ್ಕಂಥ ವ್ಯವಸ್ಥಿತವಾದಂಥ ಪಿತೂರಿ, ಈ ಧರ್ಮವನ್ನು ಹಾಳು ಮಾಡಬೇಕು, ನಮ್ಮ ಶ್ರದ್ಧಾ ಕೇಂದ್ರಗಳ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಏನು ಟೂಲ್ ಕಿಟ್ ಆಗಿ ಕೆಲಸ ಮಾಡ್ತಿದಾರಲ್ಲ, ಇವ್ರು ಯಾರೂ ಕೂಡ ಕಾಣಿಸ್ತಾ ಇಲ್ಲ. ಇವ್ರ ಮೇಲೂ ಆ್ಯಕ್ಷನ್ ತಗೊಳ್ಳಿಲ್ಲ ಅಂತಂದರೆ ಇದಕ್ಕೆ ಖಂಡಿತವಾಗ್ಲೂ ನ್ಯಾಯ ಸಿಕ್ಕಲ್ಲ. ಯಾವುದಾದ್ರು ಥರ್ಡ್ ಲೇಯರು ಅಂತ ಕೇಳಿದ್ರೆ ಇವತ್ತು ಅದಕ್ಕೆ ಬೇಕಾದ್ರೆ ನೀವು ಈ ಥರ ಚೇತನ್ ಅಂಡ್ ಗ್ಯಾಂಗ್ ಅಂತ ಹೆಸರಿಡ್ರಿ. ಇವನ ಜೊತೆಗೆ ಯಾವಾಗಲೂ ಆ ಪ್ರಕಾಶ್ ರೈ, ಬೇರೆ ಬೇರೆ ಇತ್ತೀಚೆಗೆ ಆ ಹಂಸಲೇಖರ್ ಅವರು ಸೇರ್ಕೊಂಡ್ಬಿಟ್ಟಿದ್ದಾರೆ, ಬೇರೆ ಬೇರೆ ವಿಚಾರವಾದಿಗಳು ಅಂತ ಕರೆಸ್ಕೊಳ್ಳೋಂಥ ಅವಿವೇಕಿಗಳು, ಎಡಪಂಥೀಯರು, ವಿಚಾರವಾದಿ ಅಂತ ಕರೆಸ್ಕೊಳ್ಳೋಂಥ ಈ ಅವಿವೇಕಿಗಳು ಇದರ ಹಿಂದೆ ಇದ್ದಾರೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ನೋಡಿ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು AI ವಿಡಿಯೋಗಳನ್ನ ಮಾಡೋದಕ್ಕಾಗಿರ್ಬೋದು, ಹೋರಾಟ ಮಾಡೋದಕ್ಕಾಗಿರ್ಬೋದು, ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ TV ಚಾನೆಲ್ಗಳಲ್ಲಿ ಇದು ಅಲ್ ಜಜೀರಾದಲ್ಲಿ ಬಂತು. ನಾವು ಮೊನ್ನೆ ಯಾವುದೋ ಒಂದು TV ಮಾಧ್ಯಮಗಳಲ್ಲಿ ನೋಡ್ತಾ ಇದ್ವಿ, ಯಾವುದೋ ವಿದೇಶಿ ಪತ್ರಿಕೆನಲ್ಲಿ ಈ ಒಂದು ಧರ್ಮಸ್ಥಳದಲ್ಲಿ ಏನೋ ನಡಿಬಾರ್ದದ್ದು ನಡೀತಾ ಇದೆ, ಅತ್ಯಾಚಾರಗಳು ನಡೀತಾ ಇದೆ, ಅಲ್ಲಿ ಮಾರಣ ಹೋಮ ನಡೀತಾ ಇದೆ, ಕೊಲೆ ನಡೀತಾ ಇದೆ ಅಂತ ಹೇಳಿ ವೀರೇಂದ್ರ ಹೆಗ್ಗಡೆ ಅಂತ ಒಬ್ಬ ಸಮಾಜ ಸೇವಕನಿಗೆ ಕೆಟ್ಟ ಹೆಸರು ತರಿಸುವಂಥದ್ದು ಮಾತ್ರ ಅಲ್ಲ, ಧರ್ಮಸ್ಥಳದ ಇವತ್ತು ಮತಾಂತರವನ್ನು ತಡೆಯುವಂಥದ್ರಲ್ಲಿ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಲ್ಲಿ ಬಹುಮುಖ್ಯ ಪಾತ್ರ ವಹಿಸಿರ್ತಕ್ಕಂಥ ಧರ್ಮಸ್ಥಳ, ಇದ್ರ ಮೇಲೆ ಕೆಟ್ಟ ಹೆಸರು ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ವಿದೇಶಿ TV ಚಾನೆಲ್ಗಳು, ವಿದೇಶಿ ಪತ್ರಿಕೆಗಳು ಇಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡಿಬೇಕು ಅಂತಂದ್ರೆ ಅದಕ್ಕೆ ಹಣದ ಮೂಲ ಎಲ್ಲಿಂದ ಬರುತ್ತೆ? ಈ ಎಡಚರು, ಎಡಪಂಥೀಯರು, ವಿಚಾರವಾದಿಗಳು ಅನ್ನೋವಂಥವ್ರು ಈ ಥರ ವ್ಯವಸ್ಥಿತವಾಗಿ ಒಂದಲ್ಲ ಒಂದು ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಶಬರಿಮಲೆ ಅಯ್ಯಪ್ಪನನ್ನ ಹೆಸರನ್ನ ಕೆಡಿಸುವಂಥ ಪ್ರಯತ್ನ ಮಾಡಿದ್ರು, ಕಂಚಿ ಶ್ರೀಗಳ ವಿರುದ್ಧ ಷಡ್ಯಂತ್ರವನ್ನ ರೂಪಿಸಿದ್ರು, ಅಲ್ಲಿರ್ತಕ್ಕಂಥ ತಿರುಪತಿ ಬೆಟ್ಟವನ್ನ ವಶಪಡಿಸ್ಕೊಳ್ಳೋ ಅಂಥ ಕೆಲಸವನ್ನ ಮಾಡಿದ್ರು. ಇಲ್ಲೆಲ್ಲೋ ಉದಯಗಿರಿನಲ್ಲಿ ಯಾವುದೋ ಏನೋ ಒಂದು ಯೂಟ್ಯೂಬಲ್ಲೋ ಅಥವಾ ಸೋಷಿಯಲ್ ಮೀಡಿಯಾದಲ್ಲೋ ಏನೋ ಒಂದು ಬಂತು ಅಂತ ಹೇಳಿ ಈ ಅಲ್ಪಸಂಖ್ಯಾತರು ಇವತ್ತು ಸ್ಟೇಷನ್ಗೆ ಸ್ಟೇಷನ್ಗೆ ಬೆಂಕಿ ಹಚ್ಚಿದ್ರು. ಇವತ್ತು ನಾವು DG ಹಳ್ಳಿ, KG ಹಳ್ಳಿನಲ್ಲಿ ಏನೋ ಒಂದು ಸಣ್ಣ ಘಟನೆ ಆಯಿತು ಅಂತ ಹೇಳಿ ಅಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ಗೆ ಅಲ್ಪಸಂಖ್ಯಾತರು ಮಾಡಿದ್ರು. ಯಾವ SITಯನ್ನು ರಚಿಸಲಿಲ್ಲ. ಈ ಏನು ಚೇತನ್ ಗ್ಯಾಂಗು, ತಿಮ್ರೋಡಿ ಗ್ಯಾಂಗು ಯಾರೂ ಕೂಡ ರೋಡಿಗೆ ಬಂದು ನ್ಯಾಯ ಕೇಳುವಂಥ ಪ್ರಯತ್ನವನ್ನ ಮಾಡಲಿಲ್ಲ. ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅನ್ನುವಂಥದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಆದರೆ ಸೌಜನ್ಯ ಹೆಸರಿಟ್ಕೊಂಡು ಈ ಎಲ್ಲ ಟೀಮ್ಗಳು, ನಾನು ಹೇಳ್ತಾ ಇರೋವಂಥದ್ದು, ಇದರೊಳಗೆ ಹೇಳಕ್ ಹೊರಟಿರೋಂಥದ್ದು ಕೇವಲ ಅನಾಮಿಕಾ ಸುಜಾತ ಭಟ್ಟಿಗೆ ಯಾವುದೋ ಒಂದು ಇಲ್ಲ ಸಲ್ಲದ ಸಣ್ಣ ಸಣ್ಣ ಆರೋಪಗಳನ್ನು ಹೊರಿಸಿ, ಸೆಕ್ಷನ್ಗಳನ್ನು ಹೊರಿಸಿ ಬೇಲಬಲ್ ಅಫೆನ್ಸ್ ಆಗಿ ಕನ್ವರ್ಟ್ ಮಾಡುವಂಥ ಎಲ್ಲ ಸಾಧ್ಯತೆ ಇದೆ. ಇವ್ರ ಮೇಲ್ಗಡೆ ನಾವು ನೋಡಬೇಕಾಗಿರೋದು ಅಂತಾರಾಷ್ಟ್ರೀಯ ಮಟ್ಟದ ಫಂಡಿಂಗ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ವ್ಯವಸ್ಥಿತವಾದಂಥ ಪಿತೂರಿ ಷಡ್ಯಂತ್ರ, ಅದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನಂಥವ್ರ ಮನೆಗೆ ಈ ಎಡಚರರು, ವಿಚಾರವಾದಿಗಳು ಎಷ್ಟು ಸಾರಿ ಮನೆ ಮನೆಗಳಿಗೆ ಹೋಗಿ ಈ ಒಂದು ಷಡ್ಯಂತ್ರವನ್ನು ರೂಪಿಸಿದ್ರು ಅನ್ನುವಂಥದ್ರ ಮೂಲ ಹುಡುಕದಲ್ಲೇ ಹೋದರೆ ಇದಕ್ಕೆ ಖಂಡಿತವಾಗ್ಲೂ ನ್ಯಾಯ ಸಿಕ್ಕಲ್ಲ. ನಾನು ಹಾಗಾಗಿ ಹೇಳ್ತಾ ಇರೋಂಥದ್ದು, ಇದರಲ್ಲಿ ಲೇಯರ್ಗಳಿದ್ದಾವೆ. ಆಕ್ಟರ್ಗಳು ಅನಾಮಿಕಾ, ಸುಜಾತ ಭಟ್, ಇವರನ್ನ ಲೀಡ್ ಮಾಡ್ತಾ ಇದ್ದಂಥ ಗ್ಯಾಂಗ್ ತಿಮ್ರೋಡಿ ಗ್ಯಾಂಗ್, ಮೊಹಮ್ಮದ್ ಸಮೀರಾ, ಜಯಂತ್ ಮಟ್ಟಣ್ಣನವರ್, ಇವರಿಗೆ ಬೆನ್ನೆಲುಬಾಗಿ ನಿಂತಂತ ಸಮಾಜಕ್ಕೆ ಕಾಣದಲೇ ಇರ್ತಕ್ಕಂಥ ವ್ಯಕ್ತಿಗಳು ಯಾರು ಅಂದ್ರೆ ಈ ವಿಚಾರವಾದಿಗಳು, ಎಡಪಂಥೀಯರು. ಇವರಿಗೆ ಗೊಬ್ಬರ ನೀರು ಹಾಕಿದವ್ರು ಯಾರು ಅಂತ ಕೇಳಿದ್ರೆ ಇವತ್ತು ಖಂಡಿತವಾಗ್ಲೂ SITಯನ್ನ ರಚನೆ ಮಾಡಿದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಇದರ ಬಗ್ಗೆ ಉತ್ತರ ಕೊಡಬೇಕು. ಯಾಕೆ ಅಂದ್ರೆ ಸದನದಲ್ಲಿ ನಿಮ್ಮದೇ ಒಬ್ಬ ಉಪಮುಖ್ಯಮಂತ್ರಿ ಇದರ ಹಿಂದೆ ಷಡ್ಯಂತ್ರ ಇದೆ ಅಂತ ಹೇಳಿದ್ದಾರೆ. ಈ ಎಲ್ಲ ಸಂದರ್ಭಗಳಲ್ಲೂ ನಾನು ಹೇಳಕ್ ಹೊರಟಿರುವಂಥದ್ದು, ಇವತ್ತು SITನವರು ಅವರ ಕರ್ತವ್ಯವನ್ನು ಸರಿಯಾದ ರೀತಿಯಲ್ಲಿ ನಿಭಾಯಿಸಿ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಮಾಡಬೇಕಾಗಿರೋ ಕೆಲಸ ಈ ಥರ ಯಾವುದೋ ಬೇಲಬಲ್ ಅಫೆನ್ಸು, ಮೊಹಮ್ಮದ್ ಸಮೀರ್ ಬೈಲ್ ತಗೊಂಡು ಹೊರಗೆ ಯಾಕೆ ಬಂದ ಅಂದರೆ ಇದರಲ್ಲಿರುವಂಥ ಅಫೆನ್ಸಲ್ಲಿರುವಂಥದ್ದು ಇಷ್ಟೇ, ಇದಕ್ಕೆ ಸೆಕ್ಷನ್ ಹಾಕಕ್ಕೆ ಬರೋದು ಇಷ್ಟೇ. ಇದನ್ನು ಮಾತ್ರ ನೀವು ನೋಡಿ ಯೂಟ್ಯೂಬಲ್ಲಿ ಏನೋ ಸುಳ್ಳು ಸುದ್ದಿ ಹರಡದ ಅನ್ನುವಂಥದ್ದಲ್ಲ ಸ್ವಾಮಿ. ಇದರಲ್ಲಿ ನಾವು ನೋಡಬೇಕಾಗಿರ್ತಕ್ಕಂಥದ್ದು ಮಹಮ್ಮದ್ ಸಮೀರನ ಗ್ಯಾಂಗು, ತಿಮ್ರೋಡಿ ಗ್ಯಾಂಗು, ಮಟ್ಟಣ್ಣನವರ ಗ್ಯಾಂಗು, ಇವರು ಮಾಡಕ್ಕೆ ಹೊರಟಿರುವಂಥದ್ದು ಏನು ಅಂತಂದರೆ ಇಡೀ ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರಗಳ ಮೇಲೆ ಅಟ್ಯಾಕ್ ಮಾಡಿದ್ರು.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ದೇಶದ ಮಾನವನ್ನ ಹರಾಜು ಮಾಡಿದ್ರು. ಇವರಿಂದ ಇರ್ತಕ್ಕಂಥ ವಿಚಾರವಾದಿಗಳು, ಇವರಿಂದ ಇರ್ತಕ್ಕಂಥ ಎಡಪಂಥೀಯರನ್ನ ನೀವು ಬೀದಿಗೆಳಿದಲೇ ಇದ್ರೆ ಖಂಡಿತವಾಗ್ಲೂ ಇದಕ್ಕೆ ನ್ಯಾಯ ಸಿಕ್ಕಲ್ಲ. ಇಂಥವರಿಗೆ ಸಪೋರ್ಟ್ ಮಾಡುವಂಥ ಹಿಂದೂ ವಿರೋಧಿ ಮನೋಭಾವನೆ ಇಟ್ಕೊಂಡಿರ್ತಕ್ಕಂಥ ಇಂಥ ಸರ್ಕಾರವನ್ನು ಕೂಡ ನಾವು ಪ್ರಶ್ನೆ ಮಾಡಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ಇದಕ್ಕೆ ನ್ಯಾಯ ಸಿಗಲ್ಲ. ಹಾಗಾಗಿ ನಾನು ಲೇಯರ್ ವೈಸ್ ಲೇಯರ್ ಹೇಳ್ತಾ ಇದ್ದೀನಿ. ಅನಾಮಿಕಾ, ಸುಜಾತಾ ಭಟ್ ಫಸ್ಟ್ ಲೇಯರ್ ಅಲ್ಲಿ ಕಾಣಿಸ್ತಾ ಇರೋರು, ನೆಕ್ಸ್ಟ್ ಲೇಯರ್ ಅಲ್ಲಿ ತಿಮ್ರೋಡಿ ಗ್ಯಾಂಗ್, ಅದರ ನೆಕ್ಸ್ಟ್ ಲೇಯರ್ ಅಲ್ಲಿ ವಿಚಾರವಾದಿಗಳು ಅಂತ ಕರೆಸ್ಕೊಳ್ಳುವಂತ ಅವಿವೇಕಿಗಳ ಗ್ಯಾಂಗು, ಇವರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಪ್ಯಾರಲಲ್ ಆಗಿ ಅಧಿಕಾರ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ರಲ್ಲ ಇವತ್ತಿನ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ. ವ್ಯವಸ್ಥಿತವಾಗಿ ಎಲ್ಲ ಸಂದರ್ಭಗಳಲ್ಲೂ ಡಿಜೆ ಹಳ್ಳಿ, ಕೆಜಿ ಹಳ್ಳಿನಲ್ಲಿ ನಡೆದಂಥ ಘಟನೆಗಳ ಇದನ್ನ ಕೇಸನ್ನ ವಾಪಸ್ ತಗೊಳಕ್ ಕೊಟ್ರು, ಉದಯಗಿರಿ ಇದನ್ನ ಪಕ್ಕಕ್ಕಿಟ್ರು. ಇವತ್ತು ಹುಬ್ಬಳ್ಳಿನಲ್ಲಿ ನಡೆದಂಥ ಗಲಭೆಗಳನ್ನು ಕೂಡ SIT ರಚನೆ ಮಾಡುವಂತ ಪ್ರಯತ್ನ ಮಾಡಲಿಲ್ಲ. ಇವ್ರು ಯಾರೋ ವಿಚಾರವಾದಿಗಳು ಹೇಳಿದ್ರು ಅಂತ ಈ ಥರದ್ದೆಲ್ಲ ಒಂದು ವ್ಯವಸ್ಥೆಯನ್ನೇ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತಲ್ಲ ಈ ಮುಖ್ಯಮಂತ್ರಿಗಳು. ಇವರ ಧೋರಣೆಯನ್ನ ಕೂಡ ನಾವು ಪ್ರಶ್ನೆ ಮಾಡಬೇಕು. ಇವರ ಉದ್ದೇಶ ಹಿಂದೂ ಧರ್ಮವನ್ನ, ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನ ಬಲಿ ಕೊಡೋದೇ ಆಗಿದೆಯಾ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ನಾವು ಇವತ್ತು ಖಂಡಿತವಾಗ್ಲೂ ನ್ಯಾಯ ಕೊಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲೋ ರೀತಿಯಲ್ಲಿ ತಿರುಪತಿ ಬೆಟ್ಟ ಮರೆತ್ವಿ, ಕಂಚಿ ಶ್ರೀಗಳನ್ನು ಮರೆತ್ವಿ, ಶಬರಿಮಲೆಯನ್ನು ಮರೆತ್ವಿ, ಉದಯಗಿರಿನಲ್ಲಿ ಅವರು ಹಿಂದೂಗಳಿಗೆ ಮಾಡದಂಥ ಅನ್ಯಾಯಗಳನ್ನು, ಅಲ್ಪಸಂಖ್ಯಾತರನ್ನು ಓಲೈಸುವಂಥ ಕೆಲಸವನ್ನೂ ಕೂಡ ನಾವು ನೋಡಿದ್ವಿ. KG ಹಳ್ಳಿ, DG ಅಲ್ಪಸಂಖ್ಯಾತರಿಗೆ ಓಲೈಸುವಂಥ ಕೆಲಸವನ್ನೂ ನೋಡಿದ್ವಿ. ಎಲ್ಲೆಲ್ಲಿ ಸಾಧ್ಯವನ್ನು ಹಿಂದೂಗಳನ್ನು ಮಟ್ಟ ಹಾಕುವಂಥ ಇಂಥ ಷಡ್ಯಂತ್ರವನ್ನು ನಾವು ಬಯಲಿಗೆಳಿಲಿಲ್ಲ ಅಂದರೆ ಖಂಡಿತವಾಗ್ಲೂ ಇದಕ್ಕೆ ನ್ಯಾಯ ಸಿಕ್ಕಲ್ಲ. ಕೇವಲ ಇವತ್ತು ಮೊಹಮ್ಮದ್ ಸಮೀರ್ಗೆ ಬೈಲ್ ಯಾಕೆ ಸಿಕ್ತು ಅಂದರೆ ಬೈಲಬಲ್ ಅಫೆನ್ಸ್ ಸೆಕ್ಷನ್ಗಳನ್ನು ಹಾಕಿದ್ರಿಂದ. ಹಾಗಾಗಿ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಹೆಸರನ್ನ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ನಡೀತಾ ಇರ್ತಕ್ಕಂಥ ಈ ಒಂದು ಷಡ್ಯಂತ್ರವನ್ನ ಬಯಲಿಗೆಳಿಲಿಲ್ಲ ಅಂತಂದ್ರೆ ಇದು ನಿರಂತರವಾಗಿ ನಡೀತಾ ಇರುತ್ತೆ. ಹಾಗಾಗಿ ಈ ಒಂದು ಪ್ರಕರಣವನ್ನ ನಾವು ನೋಡಬೇಕಾಗಿರುವಂಥ ರೀತಿ ಕೇವಲ ಯಾವುದೋ ಬೈಲಬಲ್ ಅಫೆನ್ಸ್ ಮೊಹಮ್ಮದ್ ಸಮೀರಿನ ಯೂಟ್ಯೂಬ್ನಲ್ಲಿ ಸುಳ್ಳು ಸುದ್ದಿ ಹಬ್ಬದ ಅಂತ ಅಲ್ಲ, ತಿಮ್ರೋಡಿ ಅವಾಗವಾಗ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ಅಟ್ಯಾಕ್ ಮಾಡ್ದ ಅಂತಲ್ಲ, ಸೌಜನ್ಯಾಗೆ ನ್ಯಾಯ ಕೊಡಿಸ್ಬೇಕು ಅನ್ನುವಂಥ ಹೆಸರಿನಲ್ಲಿ ಎಷ್ಟೆಲ್ಲ ತಾಯಂದಿರುಗಳಿಗೆ ಅವಮಾನ ಮಾಡಿದ್ರಲ್ಲ, ಅದನ್ನಿಂದ ಹಿಡ್ಕೊಂಡು ಅಲ್ ಜಜೀರಾದಲ್ಲಿ ಹೇಗೆ ಬಂತು, ವಿದೇಶಿ ಪತ್ರಿಕೆಗಳಲ್ಲಿ ಹೇಗೆ ಬಂತು ಅನ್ನುವಂಥದ್ದನ್ನು ಖಂಡಿತವಾಗ್ಲೂ ನೋಡಬೇಕು ಅನ್ನುವಂಥ ಮನವಿಯನ್ನು ಮಾಡ್ಕೊಳ್ತೀನಿ. ಏನಾಯಿತು
ನಿಮ್ದು ಮುಗೀತು.
ನೋಡೋಣ, ಅದು ಎಲ್ಲಿಗೆ ಕಟ್ ಮಾಡಬೇಕೋ ಮಾಡೋಣ.
ಹ್ಞೂ. ಅಲ್ಲ, ಕ್ಲೋಸ್ ಆಯಿತು.
ಯಾಕೆ ಕ್ಲೋಸ್ ಆಯ್ತದ?
ಹ್ಞೂ ಹ್ಞೂ.
ಗಾಟ್ ಇಟ್ಟ ಯಾವುದಕ್ಕೆ ಒತ್ತಬೇಕು?
ಹಾಂ, ಆಯಿತು ಬಿಡಿ.